ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ, ಡಾಕ್ಟರ್ ಸುಮಿತ್ರಾ, ಇತಿಹಾಸ ಸಹಾಯಕ ಪ್ರಾಧ್ಯಾಪಕರು, ಇತಿಹಾಸ ಅಧ್ಯಯನ ಮತ್ತು ಸಂಶೋಧನಾ ವಿಭಾಗ, ಕರಾಮುವಿ. ನಿಮಗೆ ಇಂದಿನ ತರಗತಿಯಲ್ಲಿ ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗೆ, ಫಸ್ಟ್ ಸೆಮಿಸ್ಟರ್ ವಿದ್ಯಾರ್ಥಿಗಳಿಗೆ ನಿಮಗೆ ವಿಡಿಯೋ ಕಾರ್ಯಕ್ರಮದ ಮೂಲಕವಾಗಿ ನಿಮಗೆ ತಿಳಿಸ್ಕೊಡುವಂತಹ ವಿಚಾರ ಯಾವುದು ಇವತ್ತಿನ ಕ್ಲಾಸ್ನಲ್ಲಿ ಅಂತ ಹೇಳಿದ್ರೆ, ಪುರಾತತ್ವ ಶಾಸ್ತ್ರದ ಪರಿಚಯ, ಶಾಸನಶಾಸ್ತ್ರ ಮತ್ತು ನಾಣ್ಯಶಾಸ್ತ್ರ ಎಂಬ ವಿಷಯಕ್ಕೆ ಸಂಬಂಧಪಟ್ಟಂತೆ ಘಟಕ 3ರ ಅಧ್ಯಯನವನ್ನು ತಿಳಿದುಕೊಳ್ಳೋಣ. ಘಟಕ ಅಧ್ಯಯನ 3ರ ಘಟಕವನ್ನು ತಿಳಿದುಕೊಳ್ಳೋಣ. ಅದರಲ್ಲಿ ನಿಮಗೆ ಪುರಾತತ್ವ ಶಾಸ್ತ್ರದ ಸಿದ್ಧಾಂತಗಳು ಹಾಗೂ ಸಂಸ್ಕೃತಿಯ ಅರ್ಥ ಯಾವುದನ್ನು ತಿಳ್ಕೊತೀರಾ ಇಂದಿನ ತರಗತಿಯಲ್ಲಿ ಅಂತ ಹೇಳಿದ್ರೆ, ಪುರಾತತ್ವ ಶಾಸ್ತ್ರದ ಸಿದ್ಧಾಂತಗಳು ಹಾಗೂ ಸಂಸ್ಕೃತಿಯ ಅರ್ಥ ಮತ್ತು ದೃಷ್ಟಿಕೋನ ಎಂಬ ವಿಚಾರವಾಗಿ ಇಂದಿನ ತರಗತಿಯಲ್ಲಿ ತಿಳಿದುಕೊಳ್ತೀರಾ. ಈ ಅಧ್ಯಯನವನ್ನು, ಈ ಘಟಕದ ಅಧ್ಯಯನವನ್ನು, 3ರ ಘಟಕದ ಅಧ್ಯಯನವನ್ನು ನೀವು ತಿಳ್ಕೊಳ್ಳೋದಾದರೆ ಯಾವ ಉದ್ದೇಶದಿಂದ ಈ ಅಧ್ಯಯನವನ್ನು ಮಾಡ್ತೀರಿ, ಏನನ್ನು ತಿಳ್ಕೊತೀರಾ, ಈ ವಿಚಾರವನ್ನು ನಾನು ತಿಳಿಸ್ಕೊಡ್ತೇನೆ. ಮೊದಲಿಗೆ ನಾವು ಪುರಾತತ್ವ ಶಾಸ್ತ್ರದ ಸಿದ್ಧಾಂತಗಳು, ಅವುಗಳ ಪ್ರತಿಪಾದಕರ ಬಗ್ಗೆ ಕಲಿಯುವಿರಿ. ಸಂಸ್ಕೃತಿಯ ಪರಿಕಲ್ಪನೆಯನ್ನು ವರ್ಣಿಸುವಿರಿ. ಪ್ರಾಚೀನ ಸಂಸ್ಕೃತಿಯ ಮತ್ತು ಇಂದಿನ ಸಂಸ್ಕೃತಿಯ ನಡುವಿನ ವ್ಯತ್ಯಾಸಗಳ ಬಗ್ಗೆ ತುಲನಾತ್ಮಕವಾಗಿ ಚರ್ಚಿಸುವಿರಿ. ಮತ್ತೊಂದು ಪಾಯಿಂಟ್ಗೆ ಬಂದಾಗ ಸಂಸ್ಕೃತಿಯ ಐತಿಹಾಸಿಕ ವಿಧಾನಗಳ ಬಗ್ಗೆ ಪರೀಕ್ಷೆಯನ್ನು ಮಾಡುವಿರಿ ಅಥವಾ ಪರೀಕ್ಷಿಸುವಿರಿ. ಹಾಗಾದರೆ ಇದರ ಪೀಠಿಕೆಯನ್ನು ನಾವು ನೋಡೋಣ. ಇಂಟ್ರೊಡಕ್ಷನ್ ಬಗ್ಗೆ ನಾವು ತಿಳ್ಕೊಳ್ಳೋದಾದರೆ ಏನಪ್ಪ ಇಂಟ್ರೊಡಕ್ಷನ್ ಇದೆ ಅಥವಾ ಪೀಠಿಕೆ ಇದೆ ಅಂತ ಅನ್ನೋದಾದರೆ, ಪುರಾತತ್ವ ಶಾಸ್ತ್ರದ ಸಿದ್ಧಾಂತವು ಪುರಾತತ್ವ ಶಾಸ್ತ್ರದಲ್ಲಿ ದೊರೆಯುವ ದತ್ತಾಂಶಗಳನ್ನು ವಿವಿಧ ಬೌದ್ಧಿಕ ಚಟುವಟಿಕೆಗಳಲ್ಲಿ ಅರ್ಥೈಸಿ ವಿವರಿಸಲಾಗಿದೆ. ಪುರಾತತ್ವ ಶಾಸ್ತ್ರದಲ್ಲಿ ಯಾವುದೇ ಏಕಮಾತ್ರ ಸಿದ್ಧಾಂತವಿಲ್ಲ. ಇತಿಹಾಸದುದ್ದಕ್ಕೂ ಕೆಲವು ಪುರಾತತ್ವ ಸಿದ್ಧಾಂತಗಳ ಅನ್ನು ಕಂಡಿರುವಂಥದ್ದನ್ನು ಅಥವಾ ನೋಡಿರುವಂಥದ್ದನ್ನು ನಾವು ನೋಡ್ಬೋದು. ಹಾಗಾದರೆ ಈ ಪುರಾತತ್ವ ಶಾಸ್ತ್ರದ ಸಂಸ್ಕೃತಿ ಅಂದರೆ ಏನು ಅನ್ನೋದ್ರ ಬಗ್ಗೆ ನಾವು ನೋಡೋಣ. ಮಾನವನಿಗೆ ಅವನದೇ ಆದ ಸಂಸ್ಕೃತಿ ಇದೆ. ಅಂದರೆ ಕಲ್ಚರ್. ಕಲ್ಚರ್ ಎಂಬ ಪದವು ಕಲ್ಲುರೆ ಎಂಬ ಪದದಿಂದ ಬಂದಂಥದ್ದು. ಕಲ್ಲುರೆ ಎಂದರೆ ಕೃಷಿ ಮಾಡು ಎಂದರ್ಥ. ಕೃಷಿಕನು ಪ್ರಾರಂಭದಲ್ಲಿ ಆಹಾರ ಉತ್ಪಾದಕನು ಆಗಿದ್ದನು. ಆಹಾರ ಸಂಗ್ರಾಹಕನಾದ ಮಾನವ ಕ್ರಮೇಣ ಆಹಾರ ಉತ್ಪಾದಕನಾದ. ಹೀಗೆ ಆಹಾರ ಉತ್ಪಾದಕನಾಗುವಾಗ ಆತನ ವಿವಿಧ ಅಭಿವೃದ್ಧಿಯನ್ನು ಸಾಧಿಸಿದ್ದಾನೆ. ಈ ಬೆಳವಣಿಗೆಗಳ ಸಂಗ್ರಹ ರೂಪವೇ ಇಂದು ನಾವು ಪುರಾತತ್ವಶಾಸ್ತ್ರದ ಸಂಸ್ಕೃತಿ ಎಂದು ತಿಳಿಯೋದಕ್ಕೆ ಸಾಧ್ಯ ಆಗುತ್ತೆ ಅಥವಾ ಸಂಸ್ಕೃತಿ ಎಂದು ಕರೆಯುತ್ತಾರೆ. ಸಂಸ್ಕೃತಿ ಅಂದರೆ ಏನು ಅಂತ ಹೇಳಿದ್ರೆ ಮಾನವನಿಗೆ ಅವನದೇ ಆದಂಥ ಸಂಸ್ಕೃತಿ ಇರುವಂಥದ್ದನ್ನು ನಾವು ತಿಳ್ಕೊತೀವಿ. ಹಾಗೆಯೇ ಪ್ರಾರಂಭದಲ್ಲಿ ಇವನು ಕೃಷಿಕನಾಗಿರ್ತಾನೆ, ಆಹಾರವನ್ನು ಸಂಗ್ರಹ ಮಾಡ್ತಾ ಇರ್ತಾನೆ, ಆನಂತರ ಅವನು ಉತ್ಪಾದಕನಾಗಿ ಕಾರ್ಯವನ್ನು ನಿರ್ವಹಿಸ್ತಾನೆ. ಎಲ್ಲ ಒಟ್ಟಾರೆ ಅಂಶಗಳನ್ನು ನಾವು ಸಂಸ್ಕೃತಿ ಅಂತೇಳಿ ಕರೆಯುವಂಥದ್ದು.
ಪ್ರತಿಯೊಬ್ಬ ವ್ಯಕ್ತಿಯು ವೈಯಕ್ತಿಕ ಮತ್ತು ಸಮುದಾಯದ ಸಾಮುದಾಯಿಕ ಅಥವಾ ಸಾಮೂಹಿಕವಾದ ಜೀವನ ಚಟುವಟಿಕೆಗಳು, ಅಭ್ಯಾಸಗಳು, ವರ್ತನೆಗಳಿಗೆ ಸೂಕ್ತವಾದಂಥ ಮಾರ್ಗದರ್ಶನ ನೀಡುವ ಸಲುವಾಗಿ ಪೀಳಿಗೆಯಿಂದ ಪೀಳಿಗೆಗೆ ಹರಡುವ ಸಾಮಾಜಿಕ, ಸಾಂಸ್ಕೃತಿಕ, ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಮಾರ್ಗದರ್ಶನದ ಸೂತ್ರಗಳ ಗುಂಪನ್ನು ನಾವೇನಂತ ಕರಿತೀವಿ ಅಂತ ಹೇಳಿದ್ರೆ ಮತ್ತೊಂದು ಅರ್ಥದಲ್ಲಿ ಸಂಸ್ಕೃತಿ ಅಂತೇಳಿ ಕರೆಯುವಂಥದ್ದು. ಇದನ್ನು ಪುರಾತತ್ವ ಶಾಸ್ತ್ರದಲ್ಲಿ ಮೊದಲ ಒಂದು ಪದ ಸಂಸ್ಕೃತಿ ಅಂದರೆ ಏನು ಅನ್ನೋದನ್ನು ನಾವು ನೋಡಿದ್ವಿ. ನಂತರ ಮತ್ತೊಂದು ಪಾಯಿಂಟಿಗೆ ನಾವು ಬಂದಾಗ ಪುರಾತತ್ವ ಶಾಸ್ತ್ರದ ಸಿದ್ಧಾಂತಗಳು ಏನು ಅನ್ನೋದ್ರ ಬಗ್ಗೆ ನಾವು ನೋಡೋಣ. 19ನೇ ಶತಮಾನದ ಪೂರ್ವಾರ್ಧದಲ್ಲಿ ಭೂಗರ್ಭಶಾಸ್ತ್ರ ಮತ್ತು ಪುರಾತತ್ವ ಶಾಸ್ತ್ರದಲ್ಲಿ ಕ್ರಾಂತಿಕಾರಿ ವಿಚಾರಗಳು ಪ್ರಸಿದ್ಧಿಗೆ ಬಂದಿದ್ದರಿಂದ ಅನೇಕ ಪ್ರಾಚ್ಯ ಅವಶೇಷಗಳ ಸಂಗ್ರಹಣೆಯ ಹವ್ಯಾಸಗಳು ಹಾಗೂ ಪುರಾತತ್ವ ಶಾಸ್ತ್ರಜ್ಞರು ತಮ್ಮ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಲು ಪ್ರಾರಂಭಿಸಿದರು. ಇವರ ಅಭಿಪ್ರಾಯಗಳನ್ನು ಒಳಗೊಂಡಂತಹ ಹಲವು ಸಿದ್ಧಾಂತಗಳನ್ನು ನಾವು ಈ ಕೆಳಕಂಡಂತೆ ತಿಳಿಯೋದಕ್ಕೆ ಸಾಧ್ಯ ಆಗುತ್ತೆ. ಆದರೆ ಯಾವ ಸಿದ್ಧಾಂತಗಳನ್ನು ಈ ಪುರಾತತ್ವ ಶಾಸ್ತ್ರ ಹೊಂದಿದೆ ಎಂಬುದನ್ನು ನಾವು ನೋಡೋಣ. ಮೊದಲಿಗೆ ನಾವು ಸಾರುಪತ್ಯದ ಸಿದ್ಧಾಂತ, ಒಂದು ಮೊದಲನೇ ಪಾಯಿಂಟ್ ಯಾವ ಸಿದ್ಧಾಂತವನ್ನು ಪುರಾತತ್ವ ಶಾಸ್ತ್ರ ಹೊಂದಿದೆ ಅಂದಾಗ ಸಾರುಪತ್ಯದ ಸಿದ್ಧಾಂತ, ಯೂನಿಫಾರ್ಮಲೈಸೇಷನ್ ಅನ್ನೋದನ್ನು ನಾವು ನೋಡ್ತೀವಿ. ಅದೇ ರೀತಿ ಮತ್ತೊಂದು ಯಾವುದಪ್ಪ ಅಂತ ಹೇಳಿದ್ರೆ ವಿಪ್ಲವ ಸಿದ್ಧಾಂತ ಹೇಳಿ ಎರಡನೇ ಪಾಯಿಂಟನ್ನು ನಾವು ಕಾಣ್ತೇವೆ. ಮತ್ತೊಂದು ಪಾಯಿಂಟ್ಗೆ ಬಂದಾಗ ಯುಗತ್ರಯ ಸಿದ್ಧಾಂತ ಮೂರನೇ ಅಂಶವನ್ನು ನಾವು ನೋಡ್ತೀವಿ. ನಾಲ್ಕನೇ ಸಿದ್ಧಾಂತ ಯಾವುದು ಅಂತ ಹೇಳಿದ್ರೆ ವಿಕಾಸ ಸಿದ್ಧಾಂತ. ಮತ್ತೊಂದು ಪಾಯಿಂಟ್ ಯಾವುದಪ್ಪ ಅಂತ ಹೇಳಿದ್ರೆ ಪ್ರಸ್ತುತ ಸಿದ್ಧಾಂತಗಳು. ನಿಮಗೆ ಪುರಾತತ್ವ ಶಾಸ್ತ್ರದ ಸಿದ್ಧಾಂತಗಳನ್ನು ವಿವರಿಸಿ ಅಂತ ಕೇಳ್ಬಿಡ್ತಾರೆ. ಆ ಸಂದರ್ಭದಲ್ಲಿ ಕೆಲವು ಸಿದ್ಧಾಂತಗಳನ್ನು ನಾವು ನೋಡಿದಾಗ ಯಾವ ಸಿದ್ಧಾಂತಗಳನ್ನು ಒಳಗೊಂಡಿದೆ ಎಂದಾಗ ಸಾರುಪತ್ಯದ ಸಿದ್ಧಾಂತ, ವಿಪ್ಲವ ಸಿದ್ಧಾಂತ, ಯುಗತ್ರಯ ಸಿದ್ಧಾಂತ, ವಿಕಾಸ ಸಿದ್ಧಾಂತ ಮತ್ತು ಪ್ರಸ್ತುತ ಸಿದ್ಧಾಂತ ಹೇಳಿ 5 ಭಾಗಗಳನ್ನು ನಾವು ಗುರುತಿಸೋದಕ್ಕೆ ಸಾಧ್ಯ ಆಗುತ್ತೆ. ಈಗಾಗಲೇ ನಾವು 5 ಭಾಗಗಳನ್ನು ನಾವು ನೋಡಿದ್ವಿ. ಪುರಾತತ್ವ ಶಾಸ್ತ್ರದಲ್ಲಿ 5 ಸಿದ್ಧಾಂತಗಳನ್ನು ಒಳಗೊಂಡಿದೆ ಎಂಬುದನ್ನು ನಾವು ನೋಡಿದ್ವಿ. ಈಗ ಒಂದೊಂದು ಸಿದ್ಧಾಂತದ ಬಗ್ಗೆ ನಾವು ತಿಳ್ಕೊಳ್ಳೋಣ. ಮೊದಲಿಗೆ ನಾವು ಸಾರುಪತ್ಯದ ಸಿದ್ಧಾಂತ. ಸಾರುಪತ್ಯದ ಸಿದ್ಧಾಂತ ಅಂದರೆ ಇಂಗ್ಲೆಂಡಿನ ಭೂಗರ್ಭಶಾಸ್ತ್ರಜ್ಞರಾದಂಥ ವಿಲಿಯಂ ಸ್ಮಿತ್, ಇಂಗ್ಲೆಂಡಿನ ಭೂಗರ್ಭಶಾಸ್ತ್ರಜ್ಞರಾದ ವಿಲಿಯಂ ಸ್ಮಿತ್ ಮತ್ತು ಚಾರ್ಲ್ಸ್ ಲಿಯಾಲ್ ಇವರು ಈ ಸಾರುಪತ್ಯ ಸಿದ್ಧಾಂತವನ್ನು ರೂಪಿಸಿ ರೂಪಿಸಿರುವಂಥ ವ್ಯಕ್ತಿಗಳು ಯಾರು ಸಾರುಪತ್ಯದ ಸಿದ್ಧಾಂತವನ್ನು ಅಂತಂದಾಗ ವಿಲಿಯಂ ಸ್ಮಿತ್ ಮತ್ತು ಚಾರ್ಲ್ಸ್ ಲಿಯಲ್ ಅಂತೇಳಿ ಈ ಇಬ್ಬರು ವ್ಯಕ್ತಿಗಳ ಮೂಲಕವಾಗಿ ಈ ಸಿದ್ಧಾಂತದ ಪರಿಚಯವನ್ನು ನಾವು ಮಾಡ್ಕೋತೀವಿ. ಅದೇ ರೀತಿಯಾಗಿ ಸ್ತರ ವಿಂಗಡನಾತ್ಮಕ ಭೂಗರ್ಭಶಾಸ್ತ್ರದ ಅಧ್ಯಯನಕ್ಕೆ ಅಡಿಪಾಯವನ್ನು ಹಾಕಿದಂಥ ವ್ಯಕ್ತಿಗಳು ಇವರು. ಯಾವುದನ್ನು? ಸ್ತರ ವಿಂಗಡನಾತ್ಮಕ ಭೂಗರ್ಭಶಾಸ್ತ್ರದ ಅಧ್ಯಯನಕ್ಕೆ ಅಡಿಪಾಯವನ್ನು ಹಾಕಿದಂಥವರು. ಈ ಸಿದ್ಧಾಂತವು ಪ್ರಚಲಿತಕ್ಕೆ ಬರುವುದಕ್ಕಿಂತ ಮುಂಚೆ ಯುರೋಪಿಯನ್ನರು ಭೂಮಿ ಮತ್ತು ಮಾನವನ ಪ್ರಾಚೀನತೆಯ ಬಗ್ಗೆ ಮತ್ತು ವಿಚಿತ್ರವಾದ ಕಲ್ಪನೆಯನ್ನು ಹೊಂದಿರುವಂಥದ್ದನ್ನು ನಾವು ಕಾಣ್ತೇವೆ, ಹೊಂದಿದ್ರು. ಅದೇನೆಂದರೆ ಬೈಬಲ್ ಗ್ರಂಥವನ್ನು ಆಧಾರವಾಗಿಟ್ಟುಕೊಂಡು ಆರ್ಚ್ ಬಿಷಪ್ ಮತ್ತು ಜೇಮ್ಸ್ ಅಸ್ಪೃಶ್ಯರನ್ನು ಪೃಥ್ವಿಯ ಸೃಷ್ಟಿಯ ಕಾರ್ಯವು ಕ್ರಿಸ್ತಪೂರ್ವ 4004ರಲ್ಲಿ ಆಗಿದೆ. ಪೃಥ್ವಿ ಅಂತ ಹೇಳಿದಾಗ ಭೂಮಿಯ ಸೃಷ್ಟಿಯ ಕಾರ್ಯ ಯಾವಾಗಾಗಿದೆ ಅಂತ ಹೇಳಿದ್ರೆ 4004ರಲ್ಲಿ ಆಗಿದೆ ಎಂದು ಲೆಕ್ಕ ಹಾಕಿ ತಿಳಿಸಿರುವಂಥದ್ದನ್ನು ನಾವು ಈ ಸಿದ್ಧಾಂತದಲ್ಲಿ ಕಾಣ್ತೀವಿ. ಹಾಗೆಯೇ ಇನ್ನೊಬ್ಬ ಕ್ರೈಸ್ತ ಪಾದ್ರಿಯು 23/10/4004, 23/10/4004 ಬೆಳಗ್ಗೆ 9 ಗಂಟೆಗೆ ಪೃಥ್ವಿ ಸೃಷ್ಟಿಯಾಯಿತೆಂದು ನಿರ್ದಿಷ್ಟವಾಗಿ ತಿಳಿಸಿದ್ದಾರೆ. ಅವರ ಅಭಿಪ್ರಾಯದ ಮೂಲಕ ದಿನಾಂಕವನ್ನು ವ್ಯಕ್ತಪಡಿಸಿರುವಂಥದ್ದು. ಅದೇ ರೀತಿಯಾಗಿ ಮತ್ತೊಂದು ಪಾಯಿಂಟ್ಗೆ ಬಂದಾಗ ಸಾರುಪತ್ಯತಾ ಸಿದ್ಧಾಂತವು ಸಾಮಾನ್ಯ ಅವಲೋಕನಗಳನ್ನು ಆಧರಿಸಿದೆ. ನಮ್ಮ ಸುತ್ತಮುತ್ತಲೂ ಕಂಡುಬರುವ ಸ್ವಾಭಾವಿಕ ಬದಲಾವಣೆ ಹಾಗೂ ಸ್ವಾಭಾವಿಕ ಪರಿಸ್ಥಿತಿ ಅನಾದಿ ಕಾಲದಿಂದಲೂ ನಡೆದು ಬಂದ ಪ್ರಕ್ರಿಯೆಯಾಗಿದೆ. ಯಾವುದು? ಸ್ವಾಭಾವಿಕ ಪರಿಸ್ಥಿತಿ, ಸ್ವಾಭಾವಿಕ ಬದಲಾವಣೆ ಇವೆಲ್ಲವೂ ಕೂಡ ಅನಾದಿ ಕಾಲದಿಂದಲೂ ಬಂದಂಥ ಅಂಶಗಳನ್ನು ಒಳಗೊಂಡಂತಹ ಪ್ರಕ್ರಿಯೆಯನ್ನು ನಾವು ಈ ಸಿದ್ಧಾಂತದಲ್ಲಿ ತಿಳಿಯೋದಕ್ಕೆ ಸಾಧ್ಯ ಆಗುತ್ತೆ. ಇದು ಸಾರುಪತ್ಯದ ಸಿದ್ಧಾಂತ ಹೇಳಿ ಕರಿತೇವೆ. ನಂತರ ಎರಡನೇ ಪಾಯಿಂಟಿಗೆ ನಾವು ಬಂದಾಗ ವಿಪ್ಲವ ಸಿದ್ಧಾಂತ. ವಿಪ್ಲವ ಸಿದ್ಧಾಂತ ಅಂದರೆ ಬೈಬಲನ್ನು ಆಧಾರವಾಗಿಟ್ಟುಕೊಂಡಿದ್ದ ಭೂವಿಜ್ಞಾನಿಗಳು ಕಲ್ಲಿನ ಉಪಕರಣಗಳು ಹಾಗೂ ಲುಪ್ತ ಸಂತತಿಯ ಪ್ರಾಣಿಗಳ ಅವಶೇಷಗಳು ಲುಪ್ತವಾಗಿರುವುದನ್ನು ವಿಪ್ಲವ ಸಿದ್ಧಾಂತ ಅಂತೇಳಿ ಕರೀತಾರೆ. ಪುರಾತತ್ವಶಾಸ್ತ್ರದ ಎರಡನೆಯ ಸಿದ್ಧಾಂತ ಯಾವುದಪ್ಪ ಅಂತ ಹೇಳಿದ್ರೆ ವಿಪ್ಲವ ಸಿದ್ಧಾಂತ. ಈ ವಿಪ್ಲವ ಸಿದ್ಧಾಂತ ಏನು ಹೇಳ್ತಾರೆ ಅಂತ ಹೇಳಿದ್ರೆ ಬೈಬಲನ್ನು ಆಧಾರವಾಗಿಟ್ಟುಕೊಂಡಂತಹ ಭೂಗರ್ಭಶಾಸ್ತ್ರ ವಿಜ್ಞಾನಿಗಳು ಕಲ್ಲಿನ ಉಪಕರಣಗಳು ಮತ್ತು ಲುಪ್ತ ಸಂತತಿಯ ಪ್ರಾಣಿಗಳ ಅವಶೇಷಗಳು ಲುಪ್ತವಾಗಿರುವುದನ್ನು ವಿಪ್ಲವ ಸಿದ್ಧಾಂತ ಅಂತೇಳಿ ಕರೀತಾರೆ ಅಂತ ಹೇಳ್ತಾರೆ. ಇದನ್ನು ಆಧಾರವಾಗಿಟ್ಟುಕೊಂಡು ಅನೇಕ ಭೂವಿಜ್ಞಾನಿಗಳು, ಪುರಾತತ್ವ ಹವ್ಯಾಸಿಗಳು ವಿಪ್ಲವ ಸಿದ್ಧಾಂತದ ಬಗ್ಗೆ ವಿವರಿಸ್ತಾ ಇದ್ರು. ಆಗಾಗ ದೇವರ ಇಚ್ಛೆಯಿಂದ ಪೃಥ್ವಿ ಮೇಲ್ಮೈಯಲ್ಲಿ ವಿಪ್ಲವಗಳು ಉಂಟಾಗಿ ಹಳೆಯ ಪ್ರಾಣಿಯ ಸಂತತಿಗಳು ನಾಶವಾಗುತ್ತಿದೆ ಎಂಬುದು ಇವರ ವಾದವಾಗಿತ್ತು. ಆದರೆ ಹೊಸ ಹೊಸ ಶೋಧನೆ ಮತ್ತು ಚಿಂತನೆಗಳಿಂದ ವಿಪ್ಲವ ಸಿದ್ಧಾಂತ ಅಸ್ತಿತ್ವಕ್ಕೆ ಬಂತು ಅನ್ನೋದನ್ನು ನಾವು ತಿಳಿಯೋದಕ್ಕೆ ಸಾಧ್ಯ ಆಗುತ್ತೆ. ಇದು ಪುರಾತತ್ವ ಶಾಸ್ತ್ರದ ಎರಡನೇ ಸಿದ್ಧಾಂತವನ್ನು ನೀವು ತಿಳ್ಕೊಂಡ್ರಿ.
ಮತ್ತೊಂದು ಪಾಯಿಂಟಿಗೆ ಬಂದಾಗ ಯಾವುದಪ್ಪ ಅಂತ ಹೇಳಿದ್ರೆ ಯುಗತ್ರಯ ಸಿದ್ಧಾಂತ. ಯುಗತ್ರಯ ಸಿದ್ಧಾಂತ ಅಂದರೆ ಏನು ಅಂತ ಹೇಳಿದ್ರೆ ತ್ರೀ ಏಜ್ ಸಿಸ್ಟಮ್ ಅಂತ ಹೇಳಿದ್ರೆ ಏನು ಅಂತ ಹೇಳಿದ್ರೆ ಕ್ರಿಸ್ತಶಕ 19ನೇ ಶತಮಾನ, ಕ್ರಿಸ್ತಶಕ 19ನೇ ಶತಮಾನದ ಪೂರ್ವಾರ್ಧದಲ್ಲಿ ಪುರಾತತ್ವ ಚಿಂತನೆಯಲ್ಲಿ ಉಂಟಾದ ಕ್ರಾಂತಿಕಾರಕ ಬದಲಾವಣೆಗಳು ಇತಿಹಾಸ ಪೂರ್ವ ಪುರಾತತ್ವ ಶಾಸ್ತ್ರಕ್ಕೆ ಉಗಮಕ್ಕೆ ಕಾರಣವಾಯಿತು. ಈ ಬದಲಾವಣೆಗಳ ಪ್ರತಿಪಾದನೆಯಿಂದ ಯುಗತ್ರಯ ಸಿದ್ಧಾಂತ ಪ್ರಾರಂಭ ಆಯಿತು ಅಥವಾ ಜನ್ಮ ತಾಳ್ತು ಅಥವಾ ಹುಟ್ಟಿತು ಅನ್ನೋದನ್ನು ನಾವು ನೋಡ್ಬೋದು. ಯಾವಾಗ? 19ನೇ ಶತಮಾನದ ಪೂರ್ವಾರ್ಧದಲ್ಲಿ ಪುರಾತತ್ವ ಶಾಸ್ತ್ರದ ಚಿಂತನೆಯಲ್ಲಿ ಉಂಟಾದ ಕ್ರಾಂತಿಕಾರಕ ಬದಲಾವಣೆಗಳು ಇತಿಹಾಸ ಪೂರ್ವ ಪುರಾತತ್ವ ಶಾಸ್ತ್ರಕ್ಕೆ ಉಗಮಕ್ಕೆ ಕಾರಣವಾಯಿತು ಅನ್ನೋದನ್ನು ನಾವು ನೋಡ್ಬೋದು. ಇದನ್ನು ಏನಂತ ಕರಿತೀವಿ ಅಂತ ಹೇಳಿದ್ರೆ ಯುಗತ್ರಯ ಸಿದ್ಧಾಂತ ಅಂತೇಳಿ ಕರೆಯುವಂಥದ್ದು. ಈ ಸಿದ್ಧಾಂತ ಮತದಲ್ಲಿ ಉತ್ಖನನ ತಂತ್ರ, ಕಾಲ ನಿರ್ಣಯ, ಪ್ರಯೋಗಗಳು, ಪ್ರಾಚ್ಯ ವಸ್ತುಗಳ ಸಂಗ್ರಹ, ಪ್ರಾಚ್ಯ ಅವಶೇಷ ವರ್ಗೀಕರಣ ಮುಂತಾದವುಗಳ ಬಗ್ಗೆ ಹೆಚ್ಚಿನ ಅಧ್ಯಯನಗಳು ಪ್ರಾರಂಭವಾಗಿವೆ. ಇದನ್ನು ನಾವು ಯುಗತ್ರಯ ಸಿದ್ಧಾಂತದಲ್ಲಿ ಕಾಣುವಂಥ ಅಂಶಗಳನ್ನು ನಾವು ನೋಡ್ತೀವಿ. ಅದೇ ರೀತಿ ಮತ್ತೊಂದು ಪಾಯಿಂಟ್ಗೆ ಬಂದಾಗ ಪುರಾತತ್ವ ಶಾಸ್ತ್ರದ ಸಿದ್ಧಾಂತಗಳಲ್ಲಿ ಮತ್ತೊಂದು ಅಂಶವನ್ನು ನಾವು ನೋಡಿದಾಗ ವಿಕಾಸ ಸಿದ್ಧಾಂತ ಹಂಗಂದ್ರೆ ಏನು ಅಂತ ನೋಡೋಣ. ಚಾರ್ಲ್ಸ್ ಡಾರ್ವಿನ್ನನು ವಿವಿಧ ಪ್ರಾಣಿ ಮತ್ತು ಸಂತತಿಗಳ ವೈಜ್ಞಾನಿಕ ಅಧ್ಯಯನವನ್ನು ಕೈಗೊಳ್ತಾನೆ. ಯಾರು? ಚಾರ್ಲ್ಸ್ ಡಾರ್ವಿನ್ ವಿವಿಧ ಪ್ರಾಣಿ ಮತ್ತು ಸಂತತಿಗಳ ವೈಜ್ಞಾನಿಕ ಅಧ್ಯಯನ ಕೈಗೊಂಡು ತನ್ನ ಕೃತಿಯಾದ On the Origin of Species ಅಂತೇಳಿ, On the Origin of Species, Origin of Species ಅಂತೇಳಿ ನೈಸರ್ಗಿಕ ಆಯ್ಕೆಯ ತತ್ವವನ್ನು ಆಧಾರವಾಗಿಟ್ಟುಕೊಂಡು ವಿಕಾಸ ಸಿದ್ಧಾಂತವನ್ನು ಮಂಡಿಸ್ತಾನೆ. ಮುಂದೆ 1863ರಲ್ಲಿ ಥಾಮಸ್ ಎಕ್ಸಲಿ ಅಂತೇಳಿ, Thomas Huxley Man's Place in Nature, Man's Place in Nature ಅಂತೇಳಿ ಎಂಬ ಕೃತಿಯಲ್ಲಿ ಮಾನವ ಮತ್ತು ವಾನರ ಶರೀರ ರಚನೆಯ ಅಧ್ಯಯನವನ್ನು ಕೈಗೊಂಡು ಚಿಂಪಾಂಜಿ ಮತ್ತು ಗೋರಿಲ್ಲಗಳ ಶರೀರದ ರಚನೆಯ ಮಾನವ ಶರೀರ ರಚನೆಗೆ ತುಂಬ ಹತ್ತಿರವಾಗಿದೆ ಎಂದು ಶಾಸ್ತ್ರೀಯವಾಗಿ ತೋರಿಸಿಕೊಟ್ಟಂಥ ವ್ಯಕ್ತಿ ಇವರಾಗಿದ್ದರು. ಯಾರು? ಥಾಮಸ್. 1863ರಲ್ಲಿ ಥಾಮಸ್ ಅಂತ ಎಕ್ಸಲಿ ಅಂತೆಂಬ ವ್ಯಕ್ತಿ ಇದನ್ನು ಮಾನವ ಮತ್ತು ವಾನರ ಶರೀರ ರಚನೆಯ ಒಂದು ಭಾಗವನ್ನು ಅಥವಾ ಅಧ್ಯಯನವನ್ನು ಕೈಗೊಂಡು ಆ ಮೂಲಕ ಹತ್ತಿರವಾಗಿದೆ ಮಾನವನ ಶರೀರಕ್ಕೆ ಅನ್ನೋದನ್ನು ತಿಳಿಸ್ಕೊಟ್ಟಂಥ ವ್ಯಕ್ತಿ. ಯಾವ ಗ್ರಂಥದಲ್ಲಿ ಅಂತ ಹೇಳಿದ್ರೆ ಮ್ಯಾನ್ಸ್ ಪ್ಲೇಸ್ ಇನ್ ನೇಚರ್ ಅಂತೇಳಿ, ಮ್ಯಾನ್ಸ್ ಪ್ಲೇಸ್ ಇನ್ ನೇಚರ್ ಎಂಬ ಕೃತಿಯಲ್ಲಿ ತಮ್ಮ ವಿಚಾರವನ್ನು ತಿಳಿಸ್ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಇದರಿಂದ ನಂತರದ ಕಾಲದಲ್ಲಿ ಆದಿಶಿಲಾಯುಗ ಮತ್ತು ನವಶಿಲಾಯುಗ, ಆದಿಶಿಲಾಯುಗ ಮತ್ತು ನವಶಿಲಾಯುಗ ವರ್ಗೀಕರಣ ಪ್ರಾರಂಭವಾದಂಥದ್ದನ್ನು ಕೂಡ ವಿಕಾಸ ಸಿದ್ಧಾಂತದಲ್ಲಿ ತಿಳಿಯೋದಕ್ಕೆ ಸಾಧ್ಯ ಆಗುತ್ತೆ.
ನಂತರ ಕೊನೆಯ ಅಂಶಕ್ಕೆ ನಾವು ಬಂದಾಗ ಪ್ರಸ್ತುತ ಸಿದ್ಧಾಂತ. ಪುರಾತತ್ವ ಶಾಸ್ತ್ರದಲ್ಲಿ ಮತ್ತೊಂದು ಸಿದ್ಧಾಂತ ಯಾವುದಪ್ಪ ಅಂತ ಹೇಳಿದ್ರೆ ಪ್ರಸ್ತುತ ಸಿದ್ಧಾಂತಗಳು. ಸಹಸ್ರಮಾನವದ ತಿರುವಿನ ನಂತರ ಪುರಾತತ್ವ ಶಾಸ್ತ್ರದ ಸಿದ್ಧಾಂತವು ಪ್ರಾಚ್ಯ ಅವಶೇಷ ಅಧ್ಯಯನದ ಕಡೆ ಹಿಂದಿರುಗುವ ಮೂಲಕ ಹೊಸ ಹೊಸ ಸಂಶೋಧನೆಗಳಲ್ಲಿ ತೊಡಗಿವೆ. ಪ್ರಸ್ತುತ ಪುರಾತತ್ವ ಶಾಸ್ತ್ರವು ಸಾಂಸ್ಕೃತಿಕ, ಲಿಂಗ ಮತ್ತು ರಾಜಕೀಯ ಕ್ಷೇತ್ರಗಳಾಗಿರದೆ ಮಾರ್ಕ್ಸ್ವಾದಿ ಪುರಾತತ್ವಶಾಸ್ತ್ರಜ್ಞರು ಸಾಮಾನ್ಯವಾಗಿ ಹೋರಾಟದ ವಿಷಯಕ್ಕೆ ಹೆಚ್ಚಿನ ಪ್ರಾಧಾನ್ಯತೆಯನ್ನು ನೀಡಿರುವಂಥವರು. ಪ್ರಸ್ತುತ ಕಾಲದಲ್ಲಿ ವ್ಯವಸ್ಥೆ ಸಿದ್ಧಾಂತಗಳು ಪ್ರಚಲಿತಕ್ಕೆ ಬಂದು ತಮ್ಮದೇ ಆದ ವಾದವನ್ನು ಮಂಡಿಸಿವೆ. ಈ ರೀತಿಯಾಗಿ ಸಂಸ್ಕೃತಿಯ ಒಂದು ಅರ್ಥವನ್ನು ತಿಳಿದ ನಂತರ ಸಿದ್ಧಾಂತಗಳ ಬಗ್ಗೆ ಪರಿಚಯವನ್ನು ಕೂಡ, 5 ಸಿದ್ಧಾಂತಗಳ ಪರಿಚಯವನ್ನು ಕೂಡ ನಾವು ಮಾಡಿಕೊಂಡ್ವಿ. ಇಂತಹ ಒಂದು ಸಂಸ್ಕೃತಿಯ ಅರ್ಥವನ್ನು ತಿಳಿದ ಮೇಲೆ ಕೊನೆಯದಾಗಿ ನಾವು ನೋಡೋದಾದರೆ ಸಂಸ್ಕೃತಿಯ ಸಮುದಾಯವನ್ನು ಅಭಿವೃದ್ಧಿಪಡಿಸುವ ಜೀವನ ವಿಧಾನಗಳ ಅಭಿವ್ಯಕ್ತಿ ಮತ್ತು ಪದ್ಧತಿಗಳು, ಆಚರಣೆಗಳು, ವಸ್ತುಗಳು, ಕಲಾತ್ಮಕ ಅಭಿವ್ಯಕ್ತಿಗಳು ಮತ್ತು ಮೌಲ್ಯಗಳನ್ನು ಒಳಗೊಂಡಂತೆ ಪೀಳಿಗೆಯಿಂದ ಪೀಳಿಗೆಗೆ ರವಾನಿಸಲಾಗಿದೆ. ಸಂಸ್ಕೃತಿಯ ಅರ್ಥವನ್ನು ನಾವು ನೋಡೋದಾದರೆ ಸಾಂಸ್ಕೃತಿಕ ಪರಂಪರೆಯು ಇಂದಿನ ಪೀಳಿಗೆಯಿಂದ ಆನುವಂಶಿಕವಾಗಿ ಪಡೆದ ಸಮುದಾಯವು ಅಭಿವೃದ್ಧಿಪಡಿಸಿದ ಜೀವನ ವಿಧಾನಗಳ ಸೂಚಕವಾಗಿದೆ. ಸಂಸ್ಕೃತಿಯ ವ್ಯಾಖ್ಯಾನ ಜನರು ತಮ್ಮ ವಿಕಸನಗೊಳ್ಳುತ್ತಿರುವ ಜ್ಞಾನ, ನಂಬಿಕೆಗಳು, ಸಂಪ್ರದಾಯಗಳ ಬಗ್ಗೆ ಅಭಿವ್ಯಕ್ತಿಯಾಗಿ ಗುರುತಿಸುವ ಮತ್ತು ಮೌಲ್ಯೀಕರಿಸುವ ಪಿತ್ರಾರ್ಜಿತ ಸ್ವತ್ತುಗಳ ಬಗ್ಗೆ ತಿಳುವಳಿಕೆಯನ್ನು ಸಂಸ್ಕೃತಿ ನೀಡುತ್ತದೆ. ಸಂಸ್ಕೃತಿಯ ಸಹಾಯದಿಂದ ಒಂದು ಸ್ಥಳ, ಪ್ರದೇಶ, ನೈಸರ್ಗಿಕ ಭೂದೃಶ್ಯ, ವಸಾಹತು ಪ್ರದೇಶ, ವಾಸ್ತುಶಿಲ್ಪದ ಸಂಕೀರ್ಣ, ಪುರಾತತ್ವಶಾಸ್ತ್ರದ ಸ್ಥಳ ಅಥವಾ ನಿಂತಿರುವ ರಚನೆಯ ಐತಿಹಾಸಿಕ ಮತ್ತು ಸಾಂಸ್ಕೃತಿಕ ಮಹತ್ವದ ಸ್ಥಳವನ್ನು ಗುರುತಿಸುವುದರ ಮೂಲಕ ಕಾನೂನುಬದ್ಧವಾಗಿ ರಕ್ಷಿಸಲಾಗಿದೆ. ಇದನ್ನು ನಾವು ಸಂಸ್ಕೃತಿಯ ಅರ್ಥ ಅಂತೇಳಿ ಕರಿತೇವೆ. ನಂತರ ಮತ್ತೊಂದು ಪಾಯಿಂಟಿಗೆ ಬಂದಾಗ ಸಂಸ್ಕೃತಿಯ ಪರಿಕಲ್ಪನೆ. ಸಂಸ್ಕೃತಿಯ ಪರಿಕಲ್ಪನೆ ಅಂದಾಗ ಕಲಿಕೆಯಿಂದ ಬಂದಿರುವುದನ್ನು ತಮ್ಮ ಅನುಕರಣೆಯಲ್ಲಿ ವಂಶಪಾರಂಪರ್ಯಾನುಗತವಾಗಿ ಅಳವಡಿಸಿಕೊಂಡು ಹೋಗುವುದಕ್ಕೆ ಸಂಸ್ಕೃತಿ ಅಂತ ಹೇಳಿ ಕರೀತಾರೆ. ಸಾಂಸ್ಕೃತಿಕ ಪರಂಪರೆಯು ಒಂದು ಸಮುದಾಯದಿಂದ ಸ್ಥಾಪಿಸಲ್ಪಟ್ಟ ವಿಧಾನಗಳ ಅಭಿವ್ಯಕ್ತಿಯಾಗಿದೆ. ಸಂಸ್ಕೃತಿಯ ಸಾವಿರಾರು ವರ್ಷಗಳ ಇತಿಹಾಸವನ್ನು ಹೊಂದಿದೆ. ಸಂಸ್ಕೃತಿಯ ಪರಿಕಲ್ಪನೆ ಬಗ್ಗೆ ಸುಮಾರು 150ಕ್ಕೂ ಹೆಚ್ಚು ವ್ಯಾಖ್ಯಾನಗಳಿವೆ. ಮಾನವ ತನ್ನ ಜೀವನದ ಗೊತ್ತು ಗುರಿಗಳನ್ನು ಈಡೇರಿಸಿಕೊಳ್ಳುವುದಕ್ಕೆ ರೂಪಿಸಿಕೊಂಡಿರುವ ಸಾಧನೀಯ ಸಂಸ್ಕೃತಿಯಾಗಿದೆ. ಇದರಲ್ಲಿ ನಂಬಿಕೆಗಳು, ಸಾಹಿತ್ಯ, ಕಲೆ, ರೂಢಿ, ಆಚಾರ ವಿಚಾರ, ಸಂಪ್ರದಾಯಗಳು ಮುಂತಾದವುಗಳನ್ನು ಸಂಸ್ಕೃತಿ ಒಳಗೊಂಡಿದೆ. ದೇಶದ ಇತಿಹಾಸದ ಜ್ಞಾನವು ಸಂಸ್ಕೃತಿಯ ಅಧ್ಯಯನದಿಂದ ತಿಳಿಯೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾದರೆ ಸಂಸ್ಕೃತಿಯ ಪರಿಕಲ್ಪನೆಯ ಇತಿಹಾಸವನ್ನು ಎಷ್ಟು ಭಾಗಗಳಾಗಿ ವಿಂಗಡಿಸಲಾಗಿದೆ ಎಂಬುದನ್ನು ನಾವು ನೋಡೋಣ.
ಸಂಸ್ಕೃತಿಯ ಇತಿಹಾಸದ ಪರಿಕಲ್ಪನೆಯನ್ನು 5 ಭಾಗಗಳಾಗಿ ವಿಂಗಡಿಸಲಾಗಿದೆ. ಅವುಗಳು ಎಂದರೆ ಪ್ರಾಚೀನ ಸಂಸ್ಕೃತಿ, ಆರಂಭದಿಂದ ಕ್ರಿಸ್ತಪೂರ್ವ 4000. ಎರಡನೇ ಸಂಸ್ಕೃತಿ ಯಾವುದು ಅಂತ ಹೇಳಿದ್ರೆ ಪ್ರಾಚೀನ ಪ್ರಪಂಚದ ಸಂಸ್ಕೃತಿ, ಇದು ಕ್ರಿಸ್ತಶಕ 5ನೇ ಶತಮಾನದಿಂದ ಕ್ರಿಸ್ತಶಕ 14ನೇ ಶತಮಾನದವರೆಗೆ. ಮಧ್ಯಯುಗದ ಸಂಸ್ಕೃತಿ 5ನೇ ಶತಮಾನದಿಂದ 14ನೇ ಶತಮಾನ. ನವೋದಯ ಸಂಸ್ಕೃತಿ 14ನೇ ಶತಮಾನದಿಂದ ಕ್ರಿಸ್ತಶಕ 16ನೇ ಶತಮಾನ. ಹೊಸ ಸಮುದಾಯದ ಒಂದು ಹೊಸ ಸಮಯದ ಸಂಸ್ಕೃತಿ ಅಂತ ಹೇಳಿದ್ರೆ 14ನೇ ಶತಮಾನದಿಂದ 16ನೇ ಶತಮಾನದಿಂದ 19ನೇ ಶತಮಾನದವರೆಗೂ ಕೂಡ ಇದರ ಇತಿಹಾಸವನ್ನು ತಿಳಿಯೋದಕ್ಕೆ ಸಾಧ್ಯ ಆಗುತ್ತೆ. ಸಂಸ್ಕೃತಿಯ ಐತಿಹಾಸಿಕ ವಿಧಾನ ಅಂದ್ರೆ ಏನು ಅಥವಾ ಸಂಸ್ಕೃತಿಯ ಐತಿಹಾಸಿಕ ದೃಷ್ಟಿಕೋನ ಅಂದರೆ ಏನು? ಕೊನೆಯ ಭಾಗವನ್ನು ನಾವು ನೋಡೋಣ. ಸಂಸ್ಕೃತಿಯ ಐತಿಹಾಸಿಕ ವಿಧಾನವನ್ನು ಇತಿಹಾಸಕಾರರು, ಪುರಾತತ್ವ ಶಾಸ್ತ್ರಜ್ಞರು 19 ಮತ್ತು 20ನೇ ಶತಮಾನದಲ್ಲಿ ಸಮಗ್ರವಾದಂಥ ದತ್ತಾಂಶಗಳನ್ನು ಗ್ರಹಿಸಲು ಹಾಗೂ ವಿಶ್ಲೇಷಿಸಲು ವೈಜ್ಞಾನಿಕ ಪ್ರಯೋಗಗಳಿಂದ ಸಾಧ್ಯವಾಯಿತು. ಪುರಾತತ್ವ ಶಾಸ್ತ್ರಜ್ಞರಾದ ಫಿಲಿಪ್ಸ್ ಮತ್ತು ಗಾರ್ಡನ್ ಆರ್ ವಿಲ್ಲಾರವರು 20ನೇ ಶತಮಾನದ ಆರಂಭದಲ್ಲಿ ಪುರಾತತ್ವಶಾಸ್ತ್ರದ ದೋಷಪೂರಿತ ಮನಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳಲು ನಮಗೆ ಉತ್ತಮ ವೇದಿಕೆಯನ್ನು ಒದಗಿಸಿಕೊಟ್ಟಂಥ ವ್ಯಕ್ತಿಗಳು. ಆದರೆ ದುರದೃಷ್ಟವಶಾತ್ ಮಧ್ಯಂತರ ದಶಕಗಳು ಪುರಾತತ್ವಶಾಸ್ತ್ರದ ಬ್ರಹ್ಮಾಂಡವು ಯಾವುದೇ ರೀತಿಯಲ್ಲಿ ಅಚ್ಚುಕಟ್ಟಾಗಿಲ್ಲವೆಂದು ನಮಗೆ ತಿಳಿಸುವುದು ಪ್ರಮುಖವಾಗಿದೆ. ಹೀಗೆ ದೃಷ್ಟಿಕೋನ, ಸಂಸ್ಕೃತಿಯ ಐತಿಹಾಸಿಕ ದೃಷ್ಟಿಕೋನದ ಒಂದು ಅಂಶಗಳ ಬಗ್ಗೆ ನಾವು ನೋಡಿದ್ವಿ, ದೃಷ್ಟಿಕೋನ ಅಂದರೆ ಏನು ಅಂತೇಳಿ. ಅದೇ ರೀತಿ ಮತ್ತೊಂದು ಪಾಯಿಂಟ್ಗೆ ಬಂದಾಗ ಸಂಸ್ಕೃತಿಯ ಕ್ರಿಯಾತ್ಮಕತೆ. ಸಂಸ್ಕೃತಿಯ ಕ್ರಿಯಾತ್ಮಕತೆ ಅಂದ್ರೇನು? ಸಂಸ್ಕೃತಿಯ ಒಂದು ಸಂಕೀರ್ಣ, ಬಹುಮುಖಿ ಮತ್ತು ಕ್ರಿಯಾತ್ಮಕ ವಿದ್ಯಮಾನವಾಗಿದೆ. ಸಂಸ್ಕೃತಿಯ ಬೆಳವಣಿಗೆಯು ದ್ವಿಮುಖವಾದಂತಹ ಪ್ರಕ್ರಿಯೆಯಾಗಿದೆ. ಎರಡು ರೀತಿಯಲ್ಲಿ ಪ್ರಮುಖ ಪ್ರಕ್ರಿಯೆ. ಸಂಸ್ಕೃತಿಯನ್ನು ನಿಲ್ಲಿಸಲು ಸಾಧ್ಯವಿಲ್ಲ. ಸಂಸ್ಕೃತಿಯು ಸಮಾಜದಲ್ಲಿ ವಿಶೇಷವಾದಂತಹ ಕ್ರಿಯಾತ್ಮಕತೆಯನ್ನು ನಿರ್ವಹಿಸುತ್ತದೆ. ಸಂಸ್ಕೃತಿಯ ಕ್ರಿಯಾತ್ಮಕತೆಗಳನ್ನು ಈ ಕೆಳಕಂಡಂತೆ ಗುರುತಿಸಲಾಗಿದೆ. ಈ ಸಂಸ್ಕೃತಿಯ ಕ್ರಿಯಾತ್ಮಕತೆಗಳು ಅಂದರೆ ಏನು ಅನ್ನೋದ್ರ ಬಗ್ಗೆ ನಾನು ನೋಡೋಣ. ಕೆಲವು ಅಂಶಗಳನ್ನು ನಾನು ತಿಳಿಸ್ಕೊಡ್ತೇನೆ. ಅದು ಯಾವುದು ಅಂತ ಹೇಳಿದ್ರೆ, ಮೊದಲಿಗೆ ಸಂಸ್ಕೃತಿಯ ಕ್ರಿಯಾತ್ಮಕತೆ ಯಾವುದರಿಂದ ನಾವು ತಿಳ್ಕೊತೀವಿ ಅಂತ ಹೇಳಿದ್ರೆ, ಅರಿವಿನ ಬಗ್ಗೆ, ಗ್ರಹಿಸುವಿಕೆ ಬಗ್ಗೆ, ನಿಯಂತ್ರಣದ ಬಗ್ಗೆ, ತಿಳುವಳಿಕೆಯ ಬಗ್ಗೆ, ಸಚಿವಹನದ ಬಗ್ಗೆ, ಮಾನವನ ಬಗ್ಗೆ, ಸಾಮಾಜೀಕರಣ ಕಾರ್ಯ, ವೈಜ್ಞಾನಿಕತೆ, ಆಧ್ಯಾತ್ಮಿಕ ಚಿಂತನೆ, ನಡತೆ ಇವುಗಳೆಲ್ಲವನ್ನು ನಾವು ಸಂಸ್ಕೃತಿಯ ಕ್ರಿಯಾತ್ಮಕತೆ ಅಂತೇಳಿ ಕರೆಯಬಹುದಾಗಿದೆ. ಒಟ್ಟಿನಲ್ಲಿ ಸಂಸ್ಕೃತಿಯ ಬಹಳಷ್ಟು ಭಾಗವು ಮಾನವನ ಅಂತರ್ಗತವಾಗಿದೆ. ಕಲೆ, ಸಾಹಿತ್ಯ, ಧರ್ಮ, ತತ್ವಜ್ಞಾನ, ಆಹಾರ, ಉಡುಗೆ ತೊಡುಗೆ, ಆಚಾರ ವಿಚಾರ, ನಂಬಿಕೆ ಪದ್ಧತಿ, ಪರಂಪರೆ ಮುಂತಾದವುಗಳ ಬಗ್ಗೆ ತಿಳಿಸಿಕೊಡುವುದೇ ಸಂಸ್ಕೃತಿ. ಸಂಸ್ಕೃತಿಯ ಕ್ರಿಯೆಯು ಯಾವಾಗಲೂ ನಮ್ಮ ನಮ್ಮ ನಂಬಿಕೆ, ನಡತೆ ಹಾಗೂ ಜೀವನ ಶೈಲಿಗೆ ಸಂಬಂಧಿಸಿದ್ದಾಗಿದೆ. ಸಂಸ್ಕೃತಿ ಯಾವಾಗಲೂ ಬೆಳೆಯುತ್ತಿರುತ್ತದೆ ಎಂದು ಖಚಿತವಾಗಿ ಹೇಳಲಾಗುವುದಿಲ್ಲ. ಆದರೂ ಸಂಸ್ಕೃತಿಯು ನಿಂತ ನೀರಲ್ಲ ಎಂದು ಹೇಳಲಾಗುವುದು. ಸದಾ ಹರಿಯುವ ನೀರಿನ ಹಾಗೆ ತನ್ನ ಕ್ರಿಯಾತ್ಮಕತೆಯಿಂದ ಬದಲಾವಣೆಯ ಕ್ರಿಯಾತ್ಮಕತೆಯಾಗಿದೆ ಎಂದು ಹೇಳಬಹುದು. ಅಂದರೆ ಸಂಸ್ಕೃತಿ ಅಂತಂದು ಹೇಳಿದ್ರೆ ನಿಂತ ನೀರಲ್ಲ, ಹರಿಯುವ ನದಿಯ ನೀರಾಗಿ ಹೊರಡುತ್ತದೆ ಎಂಬುದನ್ನು ನಾವು ಕಲ್ಚರ್ ಅಥವಾ ಸಂಸ್ಕೃತಿ ಎಂಬ ಪದಕ್ಕೆ ಅರ್ಥವನ್ನು ನೀಡಬಹುದು. ಹೀಗೆ ಒಂದು ದೃಷ್ಟಿಕೋನವನ್ನು ಘಟಕ ಅಧ್ಯಯನ ಮೂರರ ಅಂದರೆ ಪುರಾತತ್ವ ಶಾಸ್ತ್ರ, ಶಾಸನಶಾಸ್ತ್ರ, ನಾಣ್ಯಶಾಸ್ತ್ರ ಎಂಬ ಪರಿಚಯದಲ್ಲಿ ಘಟಕ ಮೂರರ ಅಧ್ಯಯನವನ್ನು ನಾವು ನೋಡಿದಾಗ ಇದರ ಒಂದು ಸಾರಾಂಶವನ್ನು ನೀವು ತಿಳ್ಕೊಂಡ್ರಿ. ಪುರಾತತ್ವ ಸಿದ್ಧಾಂತಗಳು ಯಾವುದು, ಪುರಾತತ್ವ ಶಾಸ್ತ್ರದ ಸಿದ್ಧಾಂತಗಳಲ್ಲಿ ಮತ್ತೊಂದು ಪಾಯಿಂಟಿಗೆ ಹೋದಾಗ ಸಂಸ್ಕೃತಿಯ ಅರ್ಥ, ವ್ಯಾಖ್ಯೆ, ದೃಷ್ಟಿಕೋನ, ಯಾವ ಅಂಶಗಳನ್ನು ಸಂಸ್ಕೃತಿ ಒಳಗೊಂಡಿದೆ, ದೃಷ್ಟಿಕೋನಗಳು ಏನನ್ನು ತಿಳಿಸ್ಕೊಡುತ್ತದೆ ಎಂಬ ಅರಿವಿನ ಬಗ್ಗೆ ತಿಳಿಸಿಕೊಟ್ಟಂತಹ ಒಂದು ಪಠ್ಯಕ್ರಮ ಅಂತ ಹೇಳಿದ್ರೆ ಈ ಘಟಕ ಮೂರರ ಒಂದು ಅಧ್ಯಯನ. ಇದಿಷ್ಟನ್ನು ನೀವು ಇಂದಿನ ತರಗತಿಯಲ್ಲಿ ತಿಳ್ಕೊಂಡಿದ್ದೀರಿ. ತಮ್ಮೆಲ್ಲರಿಗೂ ಧನ್ಯವಾದಗಳು.